ಬಸ್ ಸ್ಟ್ಯಾಂಡ್ ಸಾಲಕ್ಕೆ ಪ್ರಾಬ್ಲಮ್ ಮಧ್ಯಾಹ್ನ బయలుదేరి మధ్యాహ్నం సరిపోతుందని వస్తుంది. అంతేనే డాక్టర్, గవర్నమెంట్ డాక్టర్.
ಖಾಸಗಿ ಶಾಲಾ ಬಸ್ ಮತ್ತು ಟ್ರಕ್ ಮಧ್ಯೆ ಅಪಘಾತ, ವಿದ್ಯಾರ್ಥಿಗೆ ಗಂಭೀರ ಗಾಯ. ಮಾನ್ವಿನಗರದ ಸಿಂಧನೂರು ರಸ್ತೆಯಲ್ಲಿರುವ ಪೆಟ್ರೋಲ್ ಬಂಕ್ ಮುಂಭಾಗದಲ್ಲಿ ಶಾರದಾ ವಿದ್ಯಾನಿಕೇತನ ಬಸ್ ಮತ್ತು ಟ್ರಕ್ ಮಧ್ಯೆ ಮಂಗಳವಾರ ಸಂಜೆ ಅಪಘಾತ ಸಂಭವಿಸಿದೆ. ಶಾಲಾ ಬಸ್ನಲ್ಲಿ ವಿದ್ಯಾರ್ಥಿಗಳಿಗೆ ಶಾಲೆಯಿಂದ ಹಿರೇಕೊಟ್ನೆಕಲ್, ಜಾನೇಕಲ್ ಗ್ರಾಮಗಳಿಗೆ ವಿದ್ಯಾರ್ಥಿಗಳಿಗೆ ಮನೆಗೆ ಬಿಡಲು ಹೋಗುವಾಗ ಪೆಟ್ರೋಲ್ ಬಂಕ್ನಿಂದ ಯೂಟರ್ನ್ ಮಾಡಿದ ಟ್ರಕ್ಗೆ ಅತಿ ವೇಗದಿಂದ ಹೊರಟಿದ್ದ ಶಾಲಾ ಬಸ್ ಟ್ರಕ್ಕಿಗೆ ತಾಕಿದೆ. ಆದ್ದರಿಂದ ಮುಂಬದಿ ಕುಳಿತಿದ್ದ ವಿದ್ಯಾರ್ಥಿಗಳಿಗೆ ತಲೆಗೆ ಪೆಟ್ಟಾಗಿದೆ. ಒಂದು ವಿದ್ಯಾರ್ಥಿಗೆ ಘಟನೆಯಲ್ಲಿ ಹಲ್ಲು ಮುರಿದಿದೆ. ಟ್ರಕ್ ಡ್ರೈವರ್ ಮದ್ಯ ಸೇವಿಸಿ ಚಲಾಯಿಸುತ್ತಿದ್ದ ಎಂಬ ಮಾಹಿತಿ ತಿಳಿದು ಬಂದಿದ್ದು, ಘಟನಾ ಸ್ಥಳದಿಂದ ಪರಾರಿಯಾಗಿದ್ದಾನೆ. ಆದರೆ ಅದೃಷ್ಟವಶಾತ್ ಘಟನೆಯಲ್ಲಿ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಸನ್ನಿಧಿ ಎಂಬ ಎಂಟು ವರ್ಷದ ಹಿರೇಕೊಟ್ನೆಕಲ್ ವಿದ್ಯಾರ್ಥಿಗೆ ತಲೆಗೆ ಮತ್ತು ಕಾಲಿಗೆ ತೀವ್ರತರವಾದ ಪೆಟ್ಟು ಆಗಿದೆ. ವಿದ್ಯಾರ್ಥಿಗಳಿಗೆ ಲಕ್ಷ್ಮಿ ಖಾಸಗಿ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲು ಮಾಡಿದ್ದಾರೆ. ಘಟನಾ ಸ್ಥಳಕ್ಕೆ ಮಾನ್ವಿ ಒನ್ ಒನ್ ಟು ಪೊಲೀಸರು ಭೇಟಿ ನೀಡಿದ್ದಾರೆ. ಇನ್ನು ಸುದ್ದಿ ತಿಳಿದು ಆಸ್ಪತ್ರೆಗೆ ಮಾನ್ವಿ ತಹಸೀಲ್ದಾರ್ ಭೀಮರಾಯ್ ರಾಮಸಮುದ್ರ, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಶರಣಬಸವರಾಜ್, ಪೊಲೀಸರು ಭೇಟಿ ನೀಡಿ ವೈದ್ಯರಿಂದ ಮಾಹಿತಿ ಪಡೆದು ಪರಿಶೀಲನೆ ನಡೆಸಿದ ಅವರು, ಶಾಲಾ ಬಸ್ನಲ್ಲಿದ್ದ ವಿದ್ಯಾರ್ಥಿಗಳಿಗೆ ಯಾವುದೇ ಹಾನಿ ಜರುಗಿಲ್ಲ. ಹೆಚ್ಚಿನ ಚಿಕಿತ್ಸೆ ಅಗತ್ಯವಿದ್ದಲ್ಲಿ ಶಾಲಾ ಆಡಳಿತ ಮಂಡಳಿಗೆ ಸೂಚಿಸುತ್ತೇನೆ. ಘಟನೆ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆದು ತಿಳಿಸುತ್ತೇನೆ ಎಂದರು.
ಅಂಕಲ್, ನಾವು ಬಸ್ ಹೋಗ್ತಾ ಅಂಕಲ್, ಅದು ಲಾರಿ ಪೆಟ್ರೋಲ್ ಹಾಕ್ಸ್ಕೊಂಡ್ ಬರಕಲ್ಲ, ಅದು ಬರಕತ್ತು ಅಂಕಲ್. ನಾವು ಹಾರನ್ ಹೊಡಕತ್ತೀವಿ ಅಂಕಲ್, ಬಿದ್ದು ಬಿಡುತ್ತೆ.
ಹ್ಞೂ
ನಮ್ಮ ಪಾಡಿಗೆ ನಾವು ಹೋಗ್ತಾ ಇದೀವಿ ಅಂಕಲ್, ಅದು ಹಾರನ್ ಹೊಡ್ಲು ಹೊಡಕತ್ತಿದ್ನ ಅಂಕಲ್ ನಮ್ಮ ಬಸ್ ಡ್ರೈವರು, ಹಂಗೆ ಬಿದ್ದು ಬಿಟ್ಟ.
ಹಾಂ ಅದು ಹಂಗೆ ಬಂದ್ಬಿಡ್ತೇನೆ ಲಾರಿ. ಹಂಗಾಗಿ ಬಸ್ ಹೋಗಿ ಅದಕ್ಕೆ ಲಾರಿ ಗುದ್ದದ.
ಹ್ಞೂ.
ಹ್ಞೂ.
ಯಾವ ಊರು ನಿಮ್ದು? ಇದ್ರು ಹುಡುಗರು ಸರ? ಈ ನಿಮ್ಮ ಹುಡುಗರಿಗೆ ಏನಾಗಿದೆ ಈಗ? ಹಾ, ಹೆಸರು ರೀ ನಿಮ್ಮ ಹುಡುಗರ ಹೆಸರು? ಪವನ್. ಯಾವಾಗ ಆಗಿದೆ ಇದು ಘಟನೆ ಇದು? ಐದು ಗಂಟೆ. ಮಾತಾಡ್ಬಾರ್ದು. ಹದಿನೇಳು ಜನ ಇದ್ರು.
ಹದಿನೇಳು ಜನ ಇದ್ರಿ.
ನಿಮ್ದು ಯಾವ ಊರು? ಇದು ಘಟನೆ ಆಗಿದ್ದು ಎಲ್ಲಿದು?
ಸ್ಪೀಡ್ ಇತ್ತ? ಈತನೇ ಹೋಗಿ ಗುದ್ದನ ಹೆಂಗ? ಈತನೇ.
ಬಸ್ಸವರೇ.
ಮಗು ಸನ್ನಿಧಿ ಅನ್ನೋ ಮಗುಗೆ ಸ್ವಲ್ಪ ಬಲವಾದ ಪೆಟ್ಟು ಬಿದ್ದಿದೆ. ಅದು ಡಾಕ್ಟರ್ ಜೊತೆ ಡಿಸ್ಕಷನ್ ಮಾಡಿದ್ವಿ. ರಿಕವರಿ ಸ್ಟೇಬಲ್ ಇದೆ, ಆ, ಗಂಭೀರದೇನು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ರೆಸ್ಟ್ ಮಾಡೋಕೆ ಹೇಳಿದ್ದಾರೆ. ಉಳಿದಂತ ಎಂಟು ಜನ ವಿದ್ಯಾರ್ಥಿನಿಯರಿದ್ದಾರೆ. ಸಣ್ಣ ಪುಟ್ಟ ಆ, ಇದಾಗಿದೆ ಅಂತ ಮೇಜರ್ ಏನು ಇಶ್ಯೂ ಇಲ್ಲ. ಆ, ಸನ್ನಿಧಿ ಮಗುಗೆ ಈಗಾಗಲೇ ಸ್ಕ್ಯಾನಿಂಗ್ ಏನ್ ಮಾಡಿದ್ದಾರೆ. ಅಲ್ಲೆಲ್ಲ ನಾನು ಡಾಕ್ಟರ್ ನಾನು ಡಾಕ್ಟರ್ ರಿಪೋರ್ಟ್ ಬಂದ ನಂತರ ನಾನು ಮತ್ತೆ ಅಪ್ಡೇಟ್ ಮಾಡ್ತೀನಿ. ನಮ್ಮ ಟಿ ಎಚ್ ಅವ್ರು ಇದ್ದಾರೆ, ಫಾಲೋ ಅಪ್ ಮಾಡ್ತಾರೆ. ಮತ್ತು ಸಂಪೂರ್ಣ ಈ ಮಕ್ಕಳ ಚಿಕಿತ್ಸೆಯನ್ನ ನಾವು ಆ ಚಿಕಿತ್ಸೆದ ಎಲ್ಲ ಆ, ಖರ್ಚು ಮತ್ತು ವೆಚ್ಚಯನ್ನ ನಾನು ಶಾಲಾ ಆಡಳಿತ ಮಂಡಳಿಯವ್ರ ಜೊತೆ ಡಿಸ್ಕಷನ್ ಮಾಡಿ ಅದನ್ನ ಅಪ್ಡೇಟ್ ಮಾಡ್ತೀನಿ. ನನಗಿನ್ನ ರಿಪೋರ್ಟ್ ನಾನು ಬಿ ಅವರು ತೊಗೊಳ್ತೀನಿ, ಹೆಂಗ್ ಇನ್ಸಿಡೆಂಟ್ ಆಯಿತು, ಬಸ್ ಯಾರು ಚಾಲಕರಿದ್ರು, ಈಗ ತ- ತಕ್ಷಣ ಇಷ್ಟು ಮಾಹಿತಿ ಇದೆ, ಅಪ್ಡೇಟ್ ಮಾಹಿತಿ, ಯಾರು ಚಾಲಕರು, ಪ್ಲೇಸು ಎಲ್ಲಿ ಅಂತ ತಮಗೆ ತಕ್ಷಣ.
ಹಾಂ ಹಾಂ ಹೌದು ಹೌದು.